ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ನಿರಾಶ್ರಿತರಾಗುವವರು ಕಾನೂನಿನ ಪರಿಮಿತಿಯಲ್ಲೇ ಹೆಚ್ಚಿನ ಪರಿಹಾರ ಕೇಳುವುದು ಸೂಕ್ತ ಎಂದು ರಾಜ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಮತ್ತು ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಉಸ್ತುವಾರಿ ಕಾರ್ಯದರ್ಶಿ ರಿತೀಶ್ ಕುಮಾರ್ ಸಿಂಗ್ ಹೇಳಿದರು.
ಅಂಕೋಲಾ ಪಟ್ಟಣದ ನಾಡವರ ಸಭಾಭವನದಲ್ಲಿ ಜರುಗಿದ ಅಲಗೇರಿಯ ಉದ್ದೇಶಿತ ನಾಗರಿಕ ವಿಮಾನ ನಿರ್ಮಾಣ ಕಾಮಗಾರಿಗಾಗಿ ನಿರಾಶ್ರಿತರಾಗುವವರ ಅಹವಾಲು ಸಭೆಯಲ್ಲಿ ಮಾತನಾಡಿ, ವಿಮಾನ ನಿಲ್ದಾಣ ಅತಿ ಜರೂರು ಇರೋದ್ರಿಂದ ಭೂಸ್ವಾಧೀನ ಪ್ರಕ್ರಿಯೆ, ನಿರಾಶ್ರಿತರಿಗೆ ಪರಿಹಾರ ಮತ್ತು ಪುನರ್ವಸತಿ ಮುಂತಾದವುಗಳ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳಬೇಕಿದ್ದು, ಸರ್ಕಾರದ ವತಿಯಿಂದ ಜನರ ಅಹವಾಲು ಕೇಳಲು ಬಂದಿದ್ದೇನೆ ಎಂದರು. ಪರಿಹಾರದ ವಿಷಯದಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಳ್ಳಲು ಅವಕಾಶವಿದೆ. ಆದರೆ ಅತಿ ಹೆಚ್ಚು ಪರಿಹಾರ ಕೇಳಿ ಹೊಸ ಪ್ರಸ್ತಾವನೆ ಸಲ್ಲಿಸಿ ಅದು ಅನುಮೋದನೆಯಾಗಲು ಬಹಳ ಕಾಲಾವಕಾಶ ಹಿಡಿಯಬಹುದು. ಕಾನೂನು ಸಂಘರ್ಷದಲ್ಲಿ ಕೆಲ ವರ್ಷಗಳೇ ಕಳೆಯಬಹುದು. ಇದರಿಂದ ಸಕಾಲದಲ್ಲಿ ಸಿಗಬೇಕಾದ ಹಣವೂ ಸಿಗಲು ವಿಳಂಬವಾಗಲಿದೆ. ಆದರೆ ಯೋಜನೆ ನಿಲ್ಲೋದಿಲ್ಲ. ಹೀಗಾಗಿ ಕಾನೂನಿನಲ್ಲಿರುವ ಅವಕಾಶವನ್ನ ಬಳಸಿ ಹೆಚ್ಚಿನ ಪರಿಹಾರ ಕೇಳೋದು ಸೂಕ್ತ ಎಂದರು. ಸದ್ಯದಲ್ಲೇ ಜಿಲ್ಲೆಯ ಶಾಸಕರು, ಸಚಿವರು ಹಾಗೂ ಅಧಿಕಾರಿಗಳ ಜೊತೆ ಚರ್ಚಿಸಿ ವಸ್ತುಸ್ಥಿತಿಯನ್ನ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡಲು ಪ್ರಯತ್ನಿಸ್ತೇನೆ. ಇಲ್ಲಿ ವಿಮಾನ ನಿಲ್ದಾಣವಾದ್ರೆ ಇಡೀ ಜಿಲ್ಲೆಯ ಚಿತ್ರಣವೇ ಬದಲಾಗಲಿದೆ. ವಿಪುಲವಾದ ಉದ್ಯೋಗಾವಕಾಶಗಳು ದೊರೆಯಲಿವೆ ಎಂದರು.
ಕಾರವಾರಿಗೆ ಬಿಟ್ಟು ಈಗ 17 ವರ್ಷ ಆದರೂ ಕೂಡ ನಾವು ನಮ್ಮ ಫುಲ್ ಸಂಪರ್ಕ ಇಟ್ಕೊಂಡಿದ್ದೀವಿ. ಬಹಳಷ್ಟು ಇಲ್ಲಿ ನಮ್ಮೆಲ್ಲ ಸ್ನೇಹಿತರುಗಳಿದ್ದಾರೆ. ಮೊದಲನೇದಾಗಿ ನೀವೆಲ್ಲರೂ ಏನು ಅರ್ಥ ಮಾಡ್ಕೊಳ್ಬೇಕು, ಸರ್ಕಾರ ಮಟ್ಟದಲ್ಲಿ ಏನು ಸಾಧ್ಯವಾಗುತ್ತೆ ಅದಕ್ಕೆ ಪೂರ್ತಿ ಪ್ರಯತ್ನ ಮಾಡ್ತೀವಿ, ಅದರ ಬಗ್ಗೆ ಎರಡು ಮಾತಿಲ್ಲ. ನಾನು ನಿಮ್ಮೆಲ್ಲರೂ ಶುಭ ಹಾರೈಸ್ನವರು ಒಂದು. ನಾನು ಇಲ್ಲಿ ಒಬ್ಬ ಹಿರಿಯ IAS ಅಧಿಕಾರಿಗಳಾಗಿ ಈಗ ಬಂದು ನಿಮ್ಮೆಲ್ಲರ ಜೊತೆ ಮಾತಾಡ್ತಾ ಇಲ್ಲ. ಇಲ್ಲಿ ನಾನು ಬಂದಿರೋದು ಒಬ್ಬ ಕಾರವಾರ ಸ್ನೇಹಿತರಂತ ನೀವೆಲ್ಲರೂ ಭಾವಿಸಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಸರ್ಕಾರ ಮಟ್ಟದಲ್ಲಿ ಯಾವ ಮಟ್ಟಕ್ಕೆ ಸಾಧ್ಯವಾಗತ್ತೆ ಆ ಮಟ್ಟಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಕ್ಕೆ ತಯಾರಿದ್ದೀವಿ. ಆದರೆ ಇದ್ರ ಬಗ್ಗೆ ತಾವೆಲ್ಲರೂ ಸ್ವಲ್ಪ ಒಂದು ತಾವೆಲ್ಲರೂ ಹೇಳಿದ್ದೀರಿ, ನಾವೆಲ್ಲ ಬಿಟ್ಕೊಡಕ್ಕೆ ರೆಡಿ ಇದ್ದೀವಿ. ಈಗ ಬಹಳಷ್ಟು ಜನ ಈಗ ಎರಡನೇ ಸಲ ಈಗ ಜಮೀನು ಕಳ್ಕೊಳ್ತಾ ಇದ್ದಾರೆ, ಆದರೂ ನಾವು ಬಿಟ್ಕೊಡಕ್ಕೆ ರೆಡಿ ಇದ್ದೀವಿ. ಅದು ಎಲ್ಲ ತುಂಬ ದೊಡ್ಡ ಭಾವನೆ ಒಂದು, ಅದನ್ನು ಕೂಡ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದೇನೆ. ಯಾಕಂದರೆ ಕಾರವಾರದಲ್ಲಿ ನನ್ನ ನೆನಪಿದೆ, ಈಗ ನಾನು ಇಡೀ ಜಿಲ್ಲೆಗೆ ಒಂದು ಫುಲ್ ಇಕಾನಮಿ ಬದಲಾವಣೆ ಆಗತ್ತೆ. ತಮ್ಮೆಲ್ಲರಿಗೆ ಈಗ ಸಮಸ್ಯೆ ಇದೆ, ಯಾಕಂದ್ರೆ ತಾವೆಲ್ಲ ಜಮೀನು ತಮ್ಮ ಸ್ವಂತ ಜಮೀನು ಬಿಟ್ಕೊಡ್ತಾ ಇದ್ದೀರಿ. ಆದರೆ ಇದು ಒಂದು ಇಡೀ ಜಿಲ್ಲೆಗೆ ಒಂದು ಟ್ರಾನ್ಸ್ಫಾರ್ಮೇಶನ್ ಥರ ಆಗಲಿಕ್ಕೆ ಒಂದು ಅವಕಾಶ ಇದೆ.
ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಪ್ರಾಸ್ತಾವಿಕ ಮಾತನಾಡಿ, ನಿರಾಶ್ರಿತರಾಗುವವರ ಪ್ರಮುಖ ಬೇಡಿಕೆಗಳ ಕುರಿತು ಸಭೆಯಲ್ಲಿ ವಿವರಿಸಿದರು. ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಜಮೀನುಗಳನ್ನು ಕಳೆದುಕೊಳ್ಳುವವರ ಬೇರೆ ಬೇರೆ ಯೋಜನೆಗಳಲ್ಲಿ ನೀಡಿದ ಅತಿ ಹೆಚ್ಚಿನ ಬೆಲೆಯನ್ನ ತಮಗೂ ಕೊಡಬೇಕು. ಅಲಗೇರಿ, ಬಾವಿಕೇರಿ, ಬೇಲೆಕೇರಿ ಗ್ರಾಮಗಳಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಮನೆಗಳ ಮೌಲ್ಯಮಾಪನ ಮಾಡಿದ್ದು ತೃಪ್ತಿದಾಯಕವಾಗಿಲ್ಲ. ಅವುಗಳನ್ನು ಪರಿಶೀಲಿಸಿ ಸೂಕ್ತ ಮೌಲ್ಯವನ್ನ ನಿರ್ಧರಿಸಬೇಕು.
ಸರೋಜಿನಿ ಮಹಿಷಿ ವರದಿಯ ಪ್ರಕಾರ ಸ್ಥಳೀಯರಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕು. ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಅಲಗೇರಿ, ಬಾವಿಕೆರೆ ಮತ್ತು ಬೇಲೆಕೇರಿ ಗ್ರಾಮಗಳಿಗೆ ಸೀಬರ್ಡ್ ಮಾದರಿಯಲ್ಲೇ ಸಿಂಗಲ್ ನೋಟಿಫಿಕೇಶನ್ ಮೂಲಕ ಏಕರೂಪದ ಬೆಲೆ ನಿಗದಿಯಾಗಬೇಕು. ಜಮೀನು ಮನೆಮಠ ಕಳೆದುಕೊಳ್ಳುವ ಕುಟುಂಬದ ಸದಸ್ಯರಿಗೆ ಪ್ರತ್ಯೇಕವಾಗಿ ಸೂಕ್ತ ಉದ್ಯೋಗ ಭರವಸೆ ನೀಡಬೇಕು. ನಿರಾಶ್ರಿತರಿಗೆ ಪುನರ್ವಸತಿಗಾಗಿ 60-90 ಅಳತೆಯ ಸೈಟುಗಳನ್ನು ನೀಡಬೇಕು. ಉದ್ದೇಶಿತ ಬೆಳಸೆ ಪುನರ್ವಸತಿ ಕೇಂದ್ರವು ನಗರ ಪ್ರದೇಶದಿಂದ ದೂರದಲ್ಲಿದ್ದು ಬೊಗ್ರಿಬೈಲ್ ಅಥವಾ ಹೊಸಗದ್ದೆಯಲ್ಲಿ ಪುನರ್ವಸತಿ ಕಲ್ಪಿಸಬೇಕು ಎಂದರು.
69ರಿಂದ 75 ಎಕರೆ ಜಮೀನನ್ನ, 87 ಎಕರೆ ಜಮೀನನ್ನ ವಿಮಾನ ನಿಲ್ದಾಣದ ಸಲುವಾಗಿ ಭೂಸ್ವಾಧೀನ ಮಾಡಿಕೊಳ್ಳುವಂತ ಒಂದು ಪ್ರಕ್ರಿಯೆಯಲ್ಲಿ ಈ ಮೊದಲು ಪಬ್ಲಿಕ್ ಹಿಯರಿಂಗ್ ಆಗಿತ್ತು. ಪಬ್ಲಿಕ್ ಹಿಯರಿಂಗ್ ಆದಾಗ ತಾವೆಲ್ಲರೂ ಮತ್ತೆ ಅಂದಿನ DC ಅವರು ಎಲ್ಲರೂ ಇದ್ದು ಆ ಒಂದು ಏನು ಪ್ರಕ್ರಿಯೆ, ಭೂ ಸ್ವಾಧೀನ ಪ್ರಕ್ರಿಯೆ ಬಗ್ಗೆ ತಮ್ಮ ಅನಿಸಿಕೆ ತಮಗೆ ಸರಿಯಾದ ಒಂದು ಇದು ಸಿಗ್ಲಿಲ್ಲ ಅಂತ ಹೇಳ್ಕೊಂಡು, ನ್ಯಾಯಯುತವಾದ ಒಂದು ರೇಟ್ ಸಿಗ್ಲಿಲ್ಲ ಅಂತ ಹೇಳ್ಕೊಂಡು ಇವತ್ತು ನಮ್ಮ ನಿತೇಶ್ ಕುಮಾರ್ ಸಿಂಗ್ ಸಾಹೇಬರು, ಇವರು ಈ ಮೊದಲು ಕಾರವಾರದಲ್ಲಿ DC ಆಗಿದ್ದರು, ನಮಗೆಲ್ಲರಿಗೂ ಪರಿಚಯ ಇರಬೇಕು. ಅವರನ್ನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿಸಿ ಆದಷ್ಟು ಬೇಗ ಒಂದು ವಿಮಾನ ನಿಲ್ದಾಣ ಆಗಬೇಕು ಅಂತ ಅವರು ಇವತ್ತು ಬಂದಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ನಾನು ವಂದನೆಯನ್ನ ಸಲ್ಲಿಸ್ತೇನೆ.
ನಮ್ಮ ಪೂರ್ವಜರ ಜಮೀನನ್ನ ನಾವು ಇಷ್ಟು ವರ್ಷ ಕಾಪಾಡಿಕೊಂಡು ಬಂದಿದ್ದೇವೆ. ಭೂಮಿಯನ್ನ ಬಿಟ್ಟುಕೊಡುವುದೆಂದ್ರೆ ಹೃದಯವನ್ನೇ ಕಿತ್ತುಕೊಟ್ಟಷ್ಟು ನೋವು ಉಂಟಾಗುತ್ತದೆ. ದೇಶಕ್ಕಾಗಿ ತ್ಯಾಗ ಮಾಡಲು ಒಪ್ಪಿದ್ದೇವೆ. ನಮಗಾಗಿ ಅಲ್ಲದಿದ್ರೂ ನಮ್ಮ ಮಕ್ಕಳು ನಿಶ್ಚಿಂತೆಯಿಂದ ಜೀವನ ನಡೆಸಲು ಅನುಕೂಲ ಮಾಡಿಕೊಡಿ. ಒಮ್ಮೆ ಸೀಬರ್ಡ್ ನೌಕಾನೆಲೆಗಾಗಿ ನಿರಾಶ್ರಿತರಾಗಿದ್ದೇವೆ. ಆಗಿನ ಸಮಸ್ಯೆಗಳೇ ಇನ್ನೂ ನಿವಾರಣೆಯಾಗಿಲ್ಲ. ರೈತಾಪಿಯನ್ನೇ ನಂಬಿದ್ದ ನಮಗೆ ಆದಷ್ಟು ಶೀಘ್ರ ನ್ಯಾಯಯುತ ಪರಿಹಾರ ಮತ್ತು ಪುನರ್ವಸತಿ ಕಲ್ಪಿಸಲು ಸರ್ಕಾರ ಮುಂದಾಗಬೇಕೆಂದು ಸಂತ್ರಸ್ತರ ಪರ ಸುರೇಶ್ ನಾಯ್ಕ್ ಅಲಗೇರಿ ತಿಳಿಸಿದರು.
ಕೃಷಿ ಭೂಮಿಯನ್ನ ಇಟ್ಕೊಂಡು ಅದರಿಂದ ನಾವು ಜೀವನವನ್ನು ಮಾಡ್ತಾ ಕೂಲಿ ನಾಲಿಯನ್ನು ಮಾಡುತ್ತಾ ಬಂದಂಥ ಜನ. ಬಹುತೇಕವಾಗಿ ಇಲ್ಲಿ 100ಕ್ಕೆ 95% ಕೂಲಿ ನಾಲಿ ಮಾಡಿ ರೈತಾಪಿ ಮಾಡಿ ತಮ್ಮ ಜೀವನವನ್ನು ನಾವು ಸಾಗಿಸ್ತಕ್ಕಂಥವ್ರು. ಆ ಬಂದಂಥ ಒಂದು ಅಲ್ಪ ಸ್ವಲ್ಪ ಬೆಳೆಯಲ್ಲಿ ವಿದ್ಯಾಭ್ಯಾಸವನ್ನು ಇಂಥವರನ್ನು ಮಾಡಿಕೊಂಡು ಹಂತ ಹಂತವಾಗಿ ಒಂದು ರೂಪಕ್ಕೆ ಬಂದು ನಿಂತವಾಗ ಈ ಶೀಬರ್ಡ್ ಅನ್ನುವಂಥ ಒಂದು ದೊಡ್ಡ ನಿರಾಶ್ರಿತರಾಗುವಂಥ ಒಂದು ವೈಭವ. 35 ವರ್ಷದಿಂದ ನಾವು ವನವಾಸವನ್ನು ತೆಗೆದಿದ್ದೇವೆ. 35 ವರ್ಷದಿಂದ ಕೋರ್ಟಿಗೆ ಹೋಗಿ ಆ ವನವಾಸನ ತೆಗೆದಂಥ ಎಲ್ಲ ಶ್ರಮಿಕರು ಏನಿದ್ದಾರೆ ಅವರು ಮತ್ತೆ ಪುನಃ ಈಗ ಮತ್ತೆ ಪುನಃ ನಾವು ಏರ್ಪೋರ್ಟಿಗೆ ನಿರಾಶ್ರಿತರಾಗ್ತೇವೆ. ಸರ್, ಒಂದು ದೇಶಕ್ಕಾಗಿ ಬೇಗ ಅಗತ್ಯವಿದ್ದಂಥ ಬೇಡಿಕೆಯನ್ನ ನಾವು ಕೊಡ್ತೇವೆ, ನಾವು ಕೊಡೋದಿಲ್ಲ ಅಂತ ಹೇಳುದಿಲ್ಲ. ಆದರೆ ಮುಂದಿನ ನಮ್ಮ ಜೀವನೋಪಾಯಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಈಗಾಗಲೇ ಹಿಂದೆ ನಮ್ಮ ತಂದೆ ತಾಯಿಯವರು ಮಾಡಿದಂಥ, ತಾತಜ್ಜ ಮುತ್ತಜ್ಜ ಮಾಡಿದಂಥ ಭೂಮಿ ಪಿತ್ರಾರ್ಜಿತ ಆಸ್ತಿಯನ್ನ ಏನೋ ಹಲವಾರು ಜಮೀನು ಹೋಗಿ ತುಂಡು ತುಂಡು ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತ ಮಾರ್ಗದರ್ಶನ ತಾವು ಮಾಡ್ಬೇಕು ಸರ್. ಯಾಕೆ ಕೇಳಿದ್ರೆ ನೀವು ಇಲ್ಲಿ 2020ರಲ್ಲಿ ಈ ನಮ್ಮ ವಿಮಾನ ನಿಲ್ದಾಣದ ಜಮೀನನ್ನ ಪ್ರಿಯೋಜನೆ ಮಾಡುವಾಗ ಪೂರ್ವದಲ್ಲಿ ನಮ್ಮ ಯಾರು ನಿರಾಶ್ರಿತರಾಗುವವರನ್ನು ಕರೀಲಿಲ್ಲ, ಗ್ರಾಮ ಸಭೆಯಲ್ಲಿ ಮೀಟಿಂಗ್ ಮಾಡಲಿಲ್ಲ. ಮಾಡದೆ ನೀವೊಂದು ಅವಾರ್ಡನ್ನ ಮಾಡಿದ್ದೀರಿ. ಆ ಅವಾರ್ಡು ಕೇವಲ 33,000, 44,000 ಒಂದು ಗುಂಟೆಗೆ ಮಾಡಿದರೆ ನಾವು ವರ್ಷಕ್ಕೆ ಅಲ್ಲಿ 3 ಬೆಳೆಗಳನ್ನು ತೆಗಿತೇವೆ. ಭತ್ತ, ತೆಂಗು, ಭತ್ತ, ಶೇಂಗಾ ಮತ್ತು ಕಬ್ಬನ್ನು ತೆಗಿತೇವೆ, ಇದು ಕಲ್ಲಂಗಡಿಯನ್ನು ತೆಗಿತೇವೆ. ಹಲವಾರು ಜನರು ಅಲ್ಲೇ ನಮ್ಮ ನಿತ್ಯದ ಬೆಳಿಗ್ಗೆ ಆದರೆ ದೇವಸ್ಥಾನಕ್ಕೆ ದೇವರ ತುಳಸಿಗೆ ಪೂಜೆ ಮಾಡಿ ಹೋಗುವುದೇ ಗತಿ ಭೂಮಿಗೆ ಪೂಜೆ ಮಾಡಲಿಕ್ಕೆ.
ವೇದಿಕೆಯಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು, ಕುಮಟಾ ಸಹಾಯಕ ಆಯುಕ್ತೆ ಕಲ್ಯಾಣಿ ಕಾಂಬ್ಳೆ, ಶಿರಸಿ ಸಹಾಯಕ ಆಯುಕ್ತ ದೇವರಾಜ್ ಉಪಸ್ಥಿತರಿದ್ದರು. Karavali Munjavu digital news, Subhash Karebail, Ankola.
Eid Milad ಹಬ್ಬವನ್ನು ಈ ಬಾರಿ ಸೌಹಾರ್ದ ಮೆರವಣಿಗೆ, ಪ್ರತಿಭಾ ಪುರಸ್ಕಾರ ಹಾಗೂ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸುವ ಉತ್ತಮ ಕಾರ್ಯಕ್ರಮದ ಮೂಲಕ ಆಚರಿಸಲಾಗುವುದು ಎಂದು ದಾಂಡೇಲಿಯ ಅಂಜುಮನ್ ಅಹ್ಲೆ ಸುನ್ನತ್ ಅಧ್ಯಕ್ಷ ನವಾಜ್ ಕರೀಂ ಖಾನ್ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಅಂಜುಮನ್ ಮೆರವಣಿಗೆ ಉಪಾಧ್ಯಕ್ಷ ಗೌಸ್ ಖತೀಬರು ಈದ್ ಮಿಲಾದ್ ಹಬ್ಬ ಆಚರಣಾ ಸಮಿತಿಯ ಅಧ್ಯಕ್ಷರಾಗಿದ್ದು, ಅವರ ನೇತೃತ್ವದಲ್ಲಿ ಈ ಬಾರಿ ಈದ್ ಮಿಲಾದ್ನ ಮೆರವಣಿಗೆ ಹಾಗೂ ಇತರೆ ಕಾರ್ಯಕ್ರಮಗಳು ನಡೆಯಲಿವೆ. ಈದ್ ಮಿಲಾದ್ ಆಚರಣೆಗೆ ಪ್ರತಿಯೊಬ್ಬರ ಸಹಕಾರ ಕೋರಿದ್ರು. ಈದ್ ಮಿಲಾದ್ ಆಚರಣಾ ಸಮಿತಿಯ ಚೇರ್ಮನ್ ಗೌಸ್ ಖತೀಬ್ ಮಾತನಾಡಿ, ಭಾರತೀಯ ಮುಸಲ್ಮಾನರು ಸೌಹಾರ್ದತೆ ಬಯಸುತ್ತಾರೆ. ಮೊಹಮ್ಮದ್ ಪೈಗಂಬರರ ಆಶಯದಂತೆ ಈದ್ ಮಿಲಾದನ್ನ ಶಾಂತಿಯುತವಾಗಿ ಆಚರಿಸಲಾಗುವುದು ಎಂದರು. ಅಂಜುಮನ್ ಅಹ್ಲೆ ಸುನ್ನತ್ನ ಕಾರ್ಯದರ್ಶಿ ಇಕ್ಬಾಲ್ ಶೇಖ್ ಮಾತನಾಡಿ, ಸೆಪ್ಟೆಂಬರ್ 28ರಂದು ಅಂಜುಮನ್ ಅಹ್ಲೆ ಸುನ್ನತ್ ನೇತೃತ್ವದಲ್ಲಿರುವ 9 ಮಸೀದಿಗಳು ಸೇರಿ ಈದ್ ಮಿಲಾದ್ ಆಚರಿಸಲಾಗುತ್ತದೆ. ಎಲ್ಲರನ್ನೂ ಒಂದುಗೂಡಿಸಿ ಈದ್ ಮಿಲಾದ್ ಮೆರವಣಿಗೆ ನಡೆಯಲಿದೆ. ಆಯಾ ಮಸೀದಿಗಳಿಂದ ಕಿತ್ತೂರು ಚೆನ್ನಮ್ಮ ವೃತ್ತಕ್ಕೆ ಮೆರವಣಿಗೆ ಬರಲಿದ್ದು, ಮುಂಜಾನೆ 10 ಗಂಟೆಗೆ ಎಲ್ಲರೂ ಸೇರಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಮೆರವಣಿಗೆ ಮುಂದಕ್ಕೆ ಹೊರಡುತ್ತದೆ. ಬಾಂಬೆಚಾಳ ಸುನ್ನಿ ಮಸೀದಿಯ ಹತ್ತಿರ ಸಮಾವೇಶಗೊಂಡು ಸಭೆ ನಡೆಸಲಾಗುತ್ತದೆ. ಸಭೆಯಲ್ಲಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ಉತ್ತಮ ಮೆರವಣಿಗೆ ನಡೆಸಿದವರಿಗೆ ಮತ್ತು ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಕರೆದು ಅಲ್ಲಿ ಒಳ್ಳೆಯವರಿಗೆ ಸನ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ಮುಗಿಸ್ತೇವೆ. ಅಂತ ಏನು ನಮ್ಮದು ಏನು ವಿಶೇಷವಾಗಿ ಯಾವುದೋ ಒಂದು ಕಾರ್ಯಕ್ರಮಗಳಿಲ್ಲ.
ಇಲ್ಲಿ ಬಂದವ್ರದ್ದು ಎಲ್ಲರದ್ದು ಒಬ್ಬರು ಹೆಸರು, ನಿಮ್ಮದು ಟೈಮ್ ಸೇವ್, ನಮ್ಮದು ಟೈಮ್ ಸೇವ್.
ಮತ್ತೆ ಸಂಜೆ ಟೈಮಿಗೆ ಒಂದು ಪ್ರತಿ ವರ್ಷ ನಾವು ನಮ್ಮ ESI hospital ಮತ್ತು ಜನರಲ್ ಹಾಸ್ಪಿಟಲಲ್ಲಿ ಹುಜೂರ್ ನಮ್ಮ ಪ್ರೊಫೆಟ್ ಮೊಹಮ್ಮದ್ರವರ ಹುಟ್ಟು ಹಬ್ಬದ ಖುಷಿಯಲ್ಲಿ ಎಲ್ಲ ಅಲ್ಲಿ ಇದ್ದಂತಹ ಇವರಿಗೆ, ಅಲ್ಲಿ ರೋಗಿಗಳಿಗೆ.
ಹುದ್ದೆ ಗಿದ್ದೆ ಏನು ಬೇಡ.
ಅಂಜುಮನ್ ಸದಸ್ಯ ಹಾಗೂ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ಮಾತನಾಡಿ, ಈದ್ ಮಿಲಾದ್ ಹಬ್ಬದಲ್ಲಿ ಸರ್ವರೂ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಪ್ರಮುಖರಾದ ಜಿಲಾನಿ ಸಾಗರ್, ಜಿಲಾಲಿ ಮುಖಾಶಿ, ಒಬೇದುಲ್ಲಾ ಖಾನ್, ಗುರಾನಿ, ಮಜೀದ್ ಸನದಿ, ಮೌಲಾಲಿ ಮುಲ್ಲಾ, ರಾಜೇಶ್ ಸಾಬ್ ಸುಂಕದ, ಇಮ್ತಿಯಾಜ್ ಅತ್ತಾರ್, ಮೆಹಬೂಬ್ ಬನ್ನೂರ್, ಸಾದಿಕ್ ಪಠಾಣ್, ಜುಲಾನಿ, ಇಬ್ರಾಹಿಂ ಸೌದಾಗರ್, ಸುಹೇಲ್ ನದಿಮುಲ್ಲಾ, ಸಫ್ರಾಜ್ ಬಾಬಾ ಮುಲ್ಲಾ ಮುಂತಾದವರು ಇದ್ದರು.
ಅಂಕೋಲಾದ ಲಯನ್ಸ್ ಕ್ಲಬ್ ಸಿಟಿ ನೇತೃತ್ವದಲ್ಲಿ ಅಕ್ಟೋಬರ್ 1ರಂದು ಪಟ್ಟಣದ ಕೆಎಲ್ಇ ಸಂಸ್ಥೆಯ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಸೈನ್ಸ್ ವಿಭಾಗದಲ್ಲಿ ಉಚಿತ ಮೆಗಾ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ ಎಂದು ಅಂಕೋಲಾ ಸಿಟಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ವಿಜಯದೀಪ್ ಮಣಿಕೋಟ ಹೇಳಿದರು.
ಅಂಕೋಲಾ ಪಟ್ಟಣದ ಗುರುಪ್ರಸಾದ್ ಹೋಟೆಲ್ನಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ 4 ವರ್ಷಗಳಿಂದ ತಮ್ಮ ಸಂಘಟನೆಯ ಮೂಲಕ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸುತ್ತಾ ಬಂದಿದ್ದೇವೆ. ಪ್ರಸಕ್ತ ವರ್ಷ ಉಚಿತ ಮೆಗಾ ಆರೋಗ್ಯ ಶಿಬಿರವನ್ನ ಏರ್ಪಡಿಸಲಾಗಿದ್ದು, ನೇತ್ರ ತಪಾಸಣೆ, ಸಾಮಾನ್ಯ ಔಷಧಿ, ಪ್ರಸೂತಿ ಮತ್ತು ಸ್ತ್ರೀರೋಗ, ಚರ್ಮ, ಕಿವಿ, ಮೂಗು, ಗಂಟಲು ಸಂಬಂಧಿತ ಕಾಯಿಲೆಗಳಿಗೆ ತಪಾಸಣೆ, ಸಲಹೆ ಮತ್ತು ಲಭ್ಯವಿರುವ ಔಷಧಿಯನ್ನ ನೀಡಲಾಗುವುದು. ಶಿಬಿರದಲ್ಲಿ ತಜ್ಞ ವೈದ್ಯರು ಲಭ್ಯರಿದ್ದು, ನೇತ್ರಪೊರೆ ಹಾಗೂ ಇತರೆ ಕೆಲ ಅಗತ್ಯದ ಅನುಕೂಲ ಸಾಧ್ಯತೆಯ ಚಿಕಿತ್ಸೆಯನ್ನು ಗುರುತಿಸಿ ಮುಂದಿನ ಕ್ರಮದ ಕುರಿತು ಸಾಧ್ಯವಾದ ನೆರವು ನೀಡಲಾಗುವುದು ಎಂದರು.
ಕಳೆದ 4-5 ವರ್ಷದಿಂದ ಈ ಮೆಗಾ ಹೆಲ್ತ್ ಕ್ಯಾಂಪ್ ಮತ್ತು ನೇತ್ರ ಶಿಬಿರ ಉಚಿತವಾಗಿ ಇದನ್ನು ಜನರಿಗೆ ಮತ್ತು ಇಲ್ಲಿಯ ಜನತೆಗೆ ಪ್ರಯೋಜನವಾಗಬೇಕೆಂಬುವ ದೃಷ್ಟಿಯಿಂದ ನಡೆಸ್ತಾ ಇದೆ. ಪ್ರತಿ ವರ್ಷದಂತೆ ನಾವು ಈ ವರ್ಷ ಸಹ KMC Kasturba medical college Manipal ಅವರ ತಜ್ಞ ಟೀಮ್, ಅಂದರೆ 5 ಡಿಪಾರ್ಟ್ಮೆಂಟ್, ENT, medicine ಮತ್ತು OBG, ಗೈನೆಕು ಮತ್ತು ಡರ್ಮಟಾಲಜಿ ಅದು ಸೇರಿದಂತೆ 5 ಡಿಪಾರ್ಟ್ಮೆಂಟ್ಗಳು ಬಂದು ತಮ್ಮ ತಮ್ಮ ತಜ್ಞರು ಬಂದು ಉಚಿತವಾಗಿ ಇಲ್ಲಿಯ ಜನತೆಗೆ ನೇತ್ರ ತಪಾಸಣೆ ಮತ್ತು ಅದರ ಶಸ್ತ್ರಕ್ರಿಯೆಯು ಅವಶ್ಯಕತೆ ಇರುವವರಿಗೆ ಅದನ್ನು ಮಾಡುವ ಒಂದು ಅವರ ಶಿಬಿರದ ಒಂದು ಇದನ್ನು ಅವರು ಸೂಚಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಪ್ರದೀಪ್ ರಾಯ್ಕರ್, ಸಂಸ್ಥಾಪಕ ಅಧ್ಯಕ್ಷ ಕೆಎಸ್ ಬೋರ್ಕರ್, ಪ್ರಮುಖರಾದ ಮೋಹನ್ ಶೆಟ್ಟಿ, ಎನ್ಎಚ್ ನಾಯ್ಕ್, ಸುರೇಶ್ ನಾಯ್ಕ್, ಕೆವಿ ಶೆಟ್ಟಿ, ಶಾಂತಾರಾಮ್ ಶಿರೋಡ್ಕರ್, ಶಶಿಧರ್ ಶೇಣ್ವಿ ಸೇರಿದಂತೆ ಹಲವರು ಇದ್ದರು. ಖಜಾಂಚಿ ಉದಯ್ ನೇರಲಕಟ್ಟೆ ವಂದಿಸಿದರು.
ಗೋಕರ್ಣದ ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಪ್ರವಾಸೋದ್ಯಮ ದಿನದ ಕುರಿತು ವಿಶೇಷ ಕಾರ್ಯಕ್ರಮ ಬುಧವಾರ ನಡೆಯಿತು.
ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಲಯನ್ಸ್ ಕ್ಲಬ್ ಗೋಕರ್ಣ ಇವುಗಳ ಸಹಯೋಗದಲ್ಲಿ ಗೋಕರ್ಣ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಕಾಲೇಜಿನಲ್ಲಿ ಗೋಕರ್ಣದ ಪ್ರಸಿದ್ಧ ಸ್ವಸ್ವರ ರೆಸಾರ್ಟ್ನ ತೇಜಶ್ರೀ ಚಿಂಚನವಾಲೆ ವಿಶೇಷ ವಕ್ತರಾಗಿ ಆಗಮಿಸಿ ವಿಶ್ವ ಪ್ರವಾಸೋದ್ಯಮದ ಕುರಿತು ಮಾತನಾಡುತ್ತಾ ವಿವಿಧ ಉದ್ಯಮಗಳ ಕುರಿತು ಮಾಹಿತಿಯನ್ನ ನೀಡಿ ಪ್ರವಾಸವನ್ನ ಉದ್ಯಮವನ್ನಾಗಿಸಿಕೊಳ್ಳಲು ಇರುವ ಸದಾವಕಾಶಗಳ ಕುರಿತು ನಿರೂಪಿಸಿದರು.
गेस्ट आ रहा है, ओके, गेस्ट is अतिथि, करेक्ट? तो जो भी आ रहा है अपने घर में, अपने गांव में, अपने देश में, उसके साथ आप अच्छे संबंध रखिए, ठीक है, और उनको अच्छा अनुभव दीजिए, ठीक है? समझ में आ रहा है? ये बहुत इंपॉर्टेंट काम होता है, ठीक है? तो let's come to basic, okay? Basic से शुरू करते हैं। और टूरिज्म का मतलब क्या है, कौन बता सकेगा? अर्थ क्या है? What is tourism? What is tourism amongst girls? Anybody? Can you tell me, purple shirt? What is tourism? नहीं, उसके आगे वाला। हाँ, टूरिज्म। नहीं, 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 आप लोग आंसर दीजिए। He has to go. Okay, he has to go. What is tourism? Tour. Tour का मतलब पता है? What is a tour?
ಉಪನ್ಯಾಸಕ ಲಯನ್ಸ್ ಕ್ಲಬ್ ಗೋಕರ್ಣದ ಅಧ್ಯಕ್ಷ ಎನ್ಎಸ್ ಲಮಾಣಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಪ್ರಭಾರ ಪ್ರಾಚಾರ್ಯ ರಾಮಮೂರ್ತಿ ನಾಯಕ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಪ್ರಕೃತಿದತ್ತವಾದ ನಿಸರ್ಗ ಸೌಂದರ್ಯದ ಮಧ್ಯೆ ಇರುವ ಧಾರ್ಮಿಕ ಕ್ಷೇತ್ರವಾದ ಗೋಕರ್ಣಕ್ಕೆ ದೇಶ ವಿದೇಶಗಳಿಂದ ಜನರು ಆಗಮಿಸುತ್ತಾರೆ. ಪ್ರವಾಸಿ ಕ್ಷೇತ್ರವಾದ ಇಲ್ಲಿ ಉದ್ಯಮವನ್ನ ಉತ್ತಮ ರೀತಿಯಲ್ಲಿ ನಿರ್ವಹಿಸುತ್ತಾ ಪ್ರಕೃತಿ ಪರಿಸರವನ್ನ ರಕ್ಷಿಸುತ್ತಾ ಸಮಾಜದಲ್ಲಿ ಪ್ರಜ್ಞಾವಂತ ನಾಗರಿಕರಾಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕು ಎನ್ನುವ ವಿಚಾರಗಳು ವಿದ್ಯಾರ್ಥಿಗಳಿಗೆ ಮನದಟ್ಟಾಗುವ ರೀತಿಯಲ್ಲಿ ಕಾರ್ಯಕ್ರಮ ಮೂಡಿಬಂದಿತು. ಉಪನ್ಯಾಸಕಿ ಪಲ್ಲವಿ ಹೆಗಡೆ ಕಾರ್ಯಕ್ರಮವನ್ನು ನಿರೂಪಿಸಿದರು. ಉಪನ್ಯಾಸಕ ರಾಜಶೇಖರ್ ಬಾಗೇವಾಡಿ ವಂದಿಸಿದರು. ಉಪನ್ಯಾಸಕ ಸಂದೀಪ್ ನಾಯಕ್ ಹಾಗೂ ಸಿಬ್ಬಂದಿಗಳು, ವಿದ್ಯಾರ್ಥಿ ವೃಂದದವರು ಉಪಸ್ಥಿತರಿದ್ದರು.
ಕಾರವಾರದ ಟನಲ್ ಸಂಚಾರವನ್ನು ಸಾರ್ವಜನಿಕರಿಗೆ ಹಾಗೂ ವಾಹನಗಳಿಗೆ ಮುಕ್ತಗೊಳಿಸಬೇಕು ಎಂದು ಆಗ್ರಹಿಸಿ ಸೆಪ್ಟೆಂಬರ್ 29ರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ ಶಾಸಕ ಗಣಪತಿ ಉಳ್ವೇಕರ್ ನೇತೃತ್ವದಲ್ಲಿ ಕಚೇರಿಯಲ್ಲಿ ಸಭೆ ನಡೆಸಿ ಚರ್ಚಿಸಲಾಯಿತು. ಕಾರವಾರ ನಗರಸಭೆಯ ಮಾಜಿ ಅಧ್ಯಕ್ಷ ಡಾ ನಿತಿನ್ ಪಿಕಳೆ, ಮಾಜಿ ಉಪಾಧ್ಯಕ್ಷ ಪ್ರಕಾಶ್ ಪಿ ನಾಯ್ಕ್, ನಗರಸಭೆ ಸದಸ್ಯರು, ಆಟೋ ಟ್ಯಾಕ್ಸಿ ಹಾಗೂ ಟೆಂಪೋ ಯೂನಿಯನ್ಗಳ ಮುಖಂಡರು, ಮೀನುಗಾರ ಮುಖಂಡರು ಸೇರಿದಂತೆ ಕಾರವಾರ ಹಾಗೂ ಅಂಕೋಲಾದ ಹಲವು ಸಂಘಟನೆಯವರು ಸಭೆಯಲ್ಲಿ ಪಾಲ್ಗೊಂಡು ಸೆಪ್ಟೆಂಬರ್ 29ರಂದು ನಡೆಸಲು ಉದ್ದೇಶಿಸಿರುವ ಟನಲ್ ತೆರವು ಹೋರಾಟದ ರೂಪುರೇಷೆ ಕುರಿತು ಚರ್ಚಿಸಿದರು. ಸಭೆಯ ನಂತರ karavali munjavu digital ಜೊತೆ ಮಾತನಾಡಿದ ಗಣಪತಿ ಉಳ್ವೇಕರ್, ಸೆಪ್ಟೆಂಬರ್ 29ರಂದು ನಡೆಯುವ ಪ್ರತಿಭಟನೆಯಲ್ಲಿ ಕಾರವಾರ ಅಂಕೋಲಾದಿಂದ ಅಷ್ಟೇ ಅಲ್ಲದೆ ಜಿಲ್ಲೆಯ ವಿವಿಧೆಡೆಯಿಂದ ಸಾರ್ವಜನಿಕರು ಪಾಲ್ಗೊಳ್ಳಲಿದ್ದಾರೆ. ಸಾರ್ವಜನಿಕರ ಹಿತಾಸಕ್ತಿಗಾಗಿ ನಾವು ಪ್ರತಿಭಟನೆ ಮಾಡುತ್ತಿದ್ದೇವೆ. ಕಾರವಾರ ಅಂಕೋಲಾದ ವಿವಿಧ ಸಂಘ ಸಂಸ್ಥೆಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿವೆ. ಸೆಪ್ಟೆಂಬರ್ 29ರಂದು ಬೆಳಿಗ್ಗೆ 9 ಗಂಟೆಗೆ ಪ್ರತಿಭಟನೆ ಪ್ರಾರಂಭಿಸಿ ಟನಲ್ ತೆರವುಗೊಳಿಸಲಾಗುವುದು ಎಂದರು. ಜನರ ಸುರಕ್ಷತೆ ವಿಷಯ ಬಂದ್ರೆ ಜೂನ್ 5ಕ್ಕೆ ಟನಲ್ ಉದ್ಘಾಟಿಸುವ ಸಂದರ್ಭದಲ್ಲೇ ವಿಚಾರ ಮಾಡಬೇಕಿತ್ತು. 10 ವರ್ಷಗಳಿಂದ ಐಆರ್ಬಿ ಕಾಮಗಾರಿ ನಡೆಯುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿಕೆ ನೀಡಿದ್ದಾರೆ. ಈ ಕಾಮಗಾರಿ ಪ್ರಾರಂಭವಾಗುವಾಗ ಕಾಂಗ್ರೆಸ್ ಸರ್ಕಾರವೇ ಆಡಳಿತದಲ್ಲಿ ಇತ್ತು. ಮತ್ತೆ 3 ವರ್ಷ ಸಮ್ಮಿಶ್ರ ಸರ್ಕಾರ, ನಂತರ ಬಿಜೆಪಿ ಸರ್ಕಾರ ಇತ್ತು.
ಕಾಂಗ್ರೆಸ್ ಅವಧಿಯಲ್ಲೇ ಹೆಚ್ಚು ವರ್ಷ ಕಾಮಗಾರಿ ನಡೆದಿತ್ತು. ಈಗ ಜನರು ಮುಂಚಿತವಾಗಿ ಟೋಲ್ ಶುಲ್ಕ ನೀಡಿ ಪ್ರಯಾಣಿಸುತ್ತಿದ್ದಾರೆ. ಟನಲ್ ಆರಂಭವಾದರೆ ಡೀಸೆಲ್ ಪೆಟ್ರೋಲ್ ಶುಲ್ಕವಾದರೂ ಜನರಿಗೆ ಉಳಿತಾಯವಾಗುತ್ತದೆ ಎಂದು ಉಳ್ವೇಕರ್ ಆರೋಪಿಸಿದರು. ಒಂದು ವೇಳೆ ಪ್ರತಿಭಟನೆ ಮುನ್ನವೇ ಜಿಲ್ಲಾಡಳಿತ ನಾವು ನೀಡಿದ ಗಡುವಿಗೆ ಮುಂಚಿತವಾಗಿ ಟನಲ್ ಪ್ರಾರಂಭಿಸಿದ್ರೆ ಬಹಳ ಸಂತೋಷ. ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಎಂದರು. ಸೆಪ್ಟೆಂಬರ್ 29ರಂದು ಟನಲ್ ಕುರಿತು ನಡೆಯುವ ಪಕ್ಷೇತರ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ಜನರು ಪಾಲ್ಗೊಳ್ಳುವಂತೆ ಮನವಿ ಮಾಡುವುದಾಗಿ ಉಳ್ವೇಕರ್ ತಿಳಿಸಿದರು.
ಈಗಾಗಲೇ 22ಕ್ಕೇನು ಕರೆ ಕೊಟ್ಟಿದೆ, ಒಂದು ವಾರ 29ಕ್ಕೆ ನಮ್ಮ ಪ್ರತಿಭಟನೆ. ಅಕ್ಕ ಕಾರವಾರದವರಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಿಂದ ಸಂಬಂಧಪಟ್ಟ ಜನಸಾಮಾನ್ಯರು ಬರ್ತಾರೆ. ಮತ್ತು 29ನೇ ತಾರೀಕಿಗೆ ಎಲ್ಲ ಸಾರ್ವಜನಿಕ ಸಮಸ್ತ ನಾಗರಿಕರ ಒಂದು ಹಿತಕ್ಕಾಗಿ ನಾವಿವತ್ತು ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಆ ಪ್ರತಿಭಟನೆಯಲ್ಲಿ ಕಾರವಾರ, ಅಂಕೋಲ ಆಗಲಿ, ನಮ್ಮ ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳ ಮತ್ತು ಇಲ್ಲಿ ಬಹಳಷ್ಟು ಸಂಸ್ಥೆಗಳಿವೆ. ಆ ಸಂಸ್ಥೆಯ ಎಲ್ಲ ಬೆಂಬಲ ಕೂಡ ಕೊಡ್ತಾರೆ. ಮತ್ತು 29ನೇ ತಾರೀಕಿಗೆ 9 ಗಂಟೆಗೆ ಪ್ರತಿಭಟನೆ ಮಾಡಿ ಸಾರ್ವಜನಿಕರ ಮುಖಾಂತರ ಟನಲ್ ಓಪನ್ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜಿಲ್ಲಾಡಳಿತ ಮತ್ತು ಉಸ್ತುವಾರಿ ಸಚಿವರು ಮತ್ತು ಶಾಸಕರು ನಾವು 29ಕ್ಕೆ ಏನು ಗಡುವು ಕೊಟ್ಟಿದ್ದೇವೆ, ಅದ್ರ ಮುಂಚಿತವಾಗಿ ಮಾಡಿದ್ರೆ ಬಹಳ ಸಂತೋಷ. ಮತ್ತು ಆ ಸಂತೋಷದ ಮುಖಾಂತರ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಸಲ್ಲಿಸ್ತಾ ಇದ್ದೇನೆ.
ಬೆಳಕಿನ ಹಬ್ಬಕ್ಕೆ ಕಥೆ ಕವನದ ತೋರಣ. ದೀಪಾವಳಿ ವಿಶೇಷಾಂಕ 2023. ದೀಪಾವಳಿಗೆಂದು ಕರಾವಳಿ ಮುಂಜಾವು ವಿಶೇಷಾಂಕಕ್ಕೆ ಕಥೆ ಕವನಗಳನ್ನು ಆಹ್ವಾನಿಸಲಾಗಿದೆ. ಕಥಾ ವಿಭಾಗಕ್ಕೆ ಮೊದಲನೇ ಬಹುಮಾನ 5,000 ರೂಪಾಯಿ, ಎರಡನೇ ಬಹುಮಾನ 3,000 ರೂಪಾಯಿ, ಮೂರನೇ ಬಹುಮಾನ 2,000 ರೂಪಾಯಿ. ಕವನ ವಿಭಾಗಕ್ಕೆ ಮೊದಲನೇ ಬಹುಮಾನ 3,000 ರೂಪಾಯಿ, ಎರಡನೇ ಬಹುಮಾನ 2,000 ರೂಪಾಯಿ, ಮೂರನೇ ಬಹುಮಾನ 1,000 ರೂಪಾಯಿ. ಸ್ಪರ್ಧೆಗೆ ಕಳುಹಿಸುವ ಕಥೆ ಕವನಗಳು ಯಾವುದೇ ಪತ್ರಿಕೆ, ನಿಯತಕಾಲಿಕೆ, ಸಾಮಾಜಿಕ ಜಾಲತಾಣಗಳು, ಬ್ಲಾಗ್, ಅಂತರ್ಜಾಲ ಸೇರಿದಂತೆ ಎಲ್ಲಿಯೂ ಪ್ರಕಟ ಇಲ್ಲವೇ ಪ್ರಸಾರವಾಗಿರಬಾರದು. ಅಲ್ಲದೆ ಸ್ವಂತ ರಚನೆಯಾಗಿರಬೇಕು. ಕಥೆ ಕವನಗಳು ನುಡಿ ಇಲ್ಲವೇ ಬರಹ ಯೂನಿಕೋಡ್ ತಂತ್ರಾಂಶದಲ್ಲಿರಬೇಕು. ಕೈಯಲ್ಲಿ ಹಾಳೆಗಳ ಮೇಲೆ ಬರೆದು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲವೇ ಮೊಬೈಲ್ ಮೂಲಕ ಕಳುಹಿಸುವ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ. ಟೈಪ್ ಮಾಡಿ ಕಳುಹಿಸೋದು ಕಡ್ಡಾಯ. ಕಥೆಗಳಿಗೆ ಗರಿಷ್ಠ ಮಿತಿ 2,000 ಪದಗಳು. ಕಥೆ ಕವನ ಕಳುಹಿಸುವವರು ತಪ್ಪದೇ ತಮ್ಮ ವಿಳಾಸ, ಸಂಪರ್ಕ, ಮೊಬೈಲ್ ಸಂಖ್ಯೆ ಮತ್ತು ಕಿರು ಪರಿಚಯದೊಂದಿಗೆ ಒಂದು ಭಾವಚಿತ್ರವನ್ನ ಕಳುಹಿಸಬೇಕು. ಸಂಪಾದಕರ ತೀರ್ಮಾನವೇ ಅಂತಿಮ. ತಡವೇಕೆ? ನೀವು ಈಗಾಗಲೇ ಬರೆದಿಟ್ಟ ಕವನಗಳನ್ನ ಅಥವಾ ಈಗೊಂದು ಕಥೆ ಬರೆದು ಕಳುಹಿಸಬಹುದು. ಕಥಾ ಕವನ ಸ್ಪರ್ಧೆಗೆ ಬಹುಮಾನವೂ ಇದೆ. ಕಥೆ ಕವನಗಳನ್ನ ಕಳುಹಿಸುವ ಕೊನೆಯ ದಿನಾಂಕ ಅಕ್ಟೋಬರ್ 10, 2023. ನಂತರ ಬಂದ ಯಾವುದೇ ಕಥೆ ಕವನಗಳನ್ನ ಸ್ವೀಕರಿಸಲಾಗುವುದಿಲ್ಲ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.